ನಮಸ್ತೆ, welcome back to Kushi vlogs. ಸಮಯ ಬೆಳಗ್ಗೆ 5 ಗಂಟೆ. ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸುಮಾರು ದಿನದಿಂದ ನನ್ನ ರುಟೀನ್ ವ್ಲಾಗನ್ನು ಶೇರ್ ಮಾಡಿ ಅಂತ ಕಮೆಂಟ್ಗಳು ಬರ್ತಾ ಇತ್ತು, ಅದಕ್ಕೋಸ್ಕರ. ಹಾಗೆ ರಾತ್ರಿ ಮಲಗುವಾಗ ಮೊಬೈಲನ್ನು ಹೊರಗಡೆ ಇಟ್ಟೇ ಹೋಗಿರ್ತೀನಿ, ಅಲಾರಾಮ್ ಆನ್ ಮಾಡಿ ಇಟ್ಟು ಹೋಗಿರ್ತೀನಿ. ಬೆಳಗ್ಗೆ 5 ಗಂಟೆ ಆದ ತಕ್ಷಣ ಅಲಾರಾಮ್ ಆಗುತ್ತೆ, ನಾವು ಎದ್ದು ಬಂದು ಆಫ್ ಮಾಡಲೇಬೇಕು. ಸೊ that ನಮಗೆ ನಿದ್ದೆ ಬೇಗ ನಿದ್ದೆಯಿಂದ ಹೊರಗೆ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ನಮ್ಮ ಪಕ್ಕದಲ್ಲೇ ಮೊಬೈಲ್ ಇಟ್ಕೊಂಡ್ರೆ ಅಲ್ಲೇ ಆಫ್ ಮಾಡಿ ಮಲಗೋ ಚಾನ್ಸು ತುಂಬಾ ಇರುತ್ತೆ. ಈ ಒಂದು ಟಿಪ್ಪು ತುಂಬಾ ಸಹಾಯ ಆಗುತ್ತೆ ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡವ್ರಿಗೆ. ಮತ್ತು ರಾತ್ರಿ ಮಲಗುವಾಗ ಮೊಬೈಲ್ನ ನಾವು ಯೂಸ್ ಮಾಡದೆ ಹಾಗೆ ಮಲ್ಕೊಂಡ್ರೆ ನಿದ್ದೆ ಕೂಡ ಬೇಗ ಬರುತ್ತೆ, ಯಾವುದೇ ಬೇರೆ ಆಲೋಚನೆಗಳು ತಲೆಯಲ್ಲಿ ಬರೋದಿಲ್ಲ. ಹಾಗಾಗಿ ರಾತ್ರಿ ಆದಷ್ಟು ಮಲಗೋಕ್ಕಿಂತ ಒಂದು ಅರ್ಧ ಅಥವಾ ಒಂದು ಗಂಟೆ ಮುಂಚೆಯಿಂದ ಮೊಬೈಲ್ ಯೂಸ್ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಬೆಳಗ್ಗೆ ಏಳೋದಕ್ಕೆ ಸಹಾಯ ಆಗುತ್ತೆ. ಹಾಗೆ ರಾತ್ರಿ ಒಳ್ಳೆ ನಿದ್ದೆ ಬರೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ನಾನು ಇದನ್ನು ಸುಮಾರು ಇವಾಗ ಮೇ ಬಿ ಒಂದು 3 ತಿಂಗಳೇ ಆಯಿತು ಅನಿಸುತ್ತೆ, ನಾನು ಮೊಬೈಲ್ನ ಅಂದರೆ ಮಲಗುವಾಗ ತೊಗೊಂಡು ಹೋಗೋದೇ ಇಲ್ಲ, ಹೊರಗಡೆನೇ ಇಟ್ಟು ಹೋಗ್ತೀನಿ. ಇದು ತುಂಬ ಸಹಾಯ ಮಾಡಿದೆ ನನಗೆ, ಅದಕ್ಕೋಸ್ಕರ ನಿಮ್ಮ ಜೊತೆನೂ ಕೂಡ ಹಂಚ್ಕೊಂಡೆ. ಆ್ಯಂಡ್ ಅದಾದಮೇಲೆ ನೀರು ಕುಡ್ದಿದ್ದಾಯಿತು, ಸ್ವಲ್ಪ ಬಿಸಿ ನೀರು. ಹಾಗೆ ಬೆಳಗ್ಗೆ ಕೆಲವೊಬ್ಬರಿಗೆ ಮೊದಲಿಂದನೂ ಅಭ್ಯಾಸ ಇರುತ್ತೆ, ನಾನು ಇತ್ತೀಚೆಗೆ ಅಭ್ಯಾಸ ಮಾಡ್ಕೊಂಡಿರೋದು. ಪ್ರತಿದಿನವೂ ಕೂಡ ಒಂದು ದೃಢೀಕರಣಗಳು ಅಂತ ಒಂದಷ್ಟು ವಾಕ್ಯಗಳನ್ನು ಬರೆಯೋದು, ಅಫರ್ಮೇಷನ್ ಅಂತ ಏನು ಹೇಳ್ತಾರೆ ಅದನ್ನು ಬರೆಯೋದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ಸೊ ನಾನು ಅಂದರೆ ಏನು ಒಂದು ಬಲಗೈಯಲ್ಲಿ ನಾನು ಎಲ್ಲ ಕೆಲಸ ಮಾಡೋದು ಬಲಗೈಯಲ್ಲಿ. ಹಾಗಾಗಿ ಬಲಗೈಯಲ್ಲಿ ಫಸ್ಟು ಎಲ್ಲ ಅಫರ್ಮೇಷನ್ಗಳು ಹೇಗಿರುತ್ತೆ ಅಂದರೆ, ನಾನು ಆರೋಗ್ಯವಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ಹೀಗೆ ಕೆಲವೊಂದು ಒಳ್ಳೊಳ್ಳೆ ಸೆಂಟೆನ್ಸ್ಗಳನ್ನು ಬರೆಯುವಂಥದ್ದು, ಪಾಸಿಟಿವ್ ಸೆಂಟೆನ್ಸ್ಗಳನ್ನು. ಸೊ ಅದನ್ನೇ ಎಡಗೈಯಲ್ಲೂ ಲೆಫ್ಟ್ ಹ್ಯಾಂಡಲ್ಲೂ ಕೂಡ ಬರೆಯುವಂಥದ್ದು. ಸೊ ಲೆಫ್ಟ್ ಹ್ಯಾಂಡನ್ನು ಯೂಸ್ ಮಾಡೋದ್ರಿಂದ ನಮ್ಮ ರೈಟ್ ಬ್ರೈನ್ ಆ್ಯಕ್ಟಿವ್ ಆಗುತ್ತೆ, ಅಂದರೆ ಸಬ್ ಕಾನ್ಷಿಯಸ್ ಮೈಂಡು ಆ್ಯಕ್ಟಿವ್ ಆಗುತ್ತೆ ಅಂತ ಹೇಳ್ತಾರೆ. ಇದೆಲ್ಲ ನನಗೆ ಕ್ಲಾಸಲ್ಲಿ ಮ್ಯಾಮ್ ಕಲಿಸುವಾಗ ಹೇಳ್ಕೊಟ್ಟಿರುವಂಥದ್ದು, ಅದನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ. ಸೊ ಇದನ್ನು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಬೆಳಿಗ್ಗೆ ಪ್ರತಿದಿನ ಅಫರ್ಮೇಷನ್ಗಳನ್ನು ಬರೆಯೋದ್ರಿಂದ ಎಸ್ಪೆಷಲಿ ಆರೋಗ್ಯದಲ್ಲಂತೂ ತುಂಬಾ ಬದಲಾವಣೆ ಆಗುತ್ತೆ. ಅಂದರೆ ನಾನು ಆರೋಗ್ಯವಾಗಿದ್ದೀನಿ ಆರೋಗ್ಯವಾಗಿದ್ದೀನಿ ಅಂತೆಲ್ಲ ಹೇಳಿ ಬರೆಯೋದ್ರಿಂದ ತಲೆನೋವು, ಎಸ್ಪೆಷಲಿ ತಲೆನೋವಂತೂ ನನಗೆ, ನಾನು ಯಾವಾಗ ಈ ದೃಢೀಕರಣಗಳನ್ನು ಬರೆಯೋದಕ್ಕೆ ಶುರು ಮಾಡಿದ್ನೋ ತಲೆನೋವು ಸಂಪೂರ್ಣವಾಗಿ ಕಮ್ಮಿ ಆಗಿದೆ. ಇದು ಮಾತ್ರ ನನಗೆ ಆಗಿರುವಂಥ ಅನುಭವ. ಸೊ ಹಾಗೆ ನನ್ನ kg ಎಷ್ಟಿದೆ ಅಂತ ನಿಮ್ಗೆ ತೋರಿಸ್ದೆ, 62.7 ಇತ್ತು. ಸೊ ನನ್ನ kg ಅಂದರೆ ಇವಾಗ ಎಷ್ಟಿದ್ದೀರಾ ಅಂತ ಸುಮಾರು ಜನ ಕೇಳ್ತಾರೆ, ಅದಕ್ಕೋಸ್ಕರ. ಸೊ ಅದು 62 ಇಂದ 63 ಆ ರೇಂಜಲ್ಲೇ ನಾನು ಮೇಂಟೈನ್ ಆಗ್ತಾಯಿದೆ. ಇವಾಗ ಸುಮಾರು ದಿನ ಆಗಿತ್ತು, ನಾನು ಕೂಡ ಒಂದು ಸ್ವಲ್ಪ ದಿನದಿಂದ ಎಕ್ಸಸೈಸ್ ಬಿಟ್ಟೇ ಬಿಟ್ಟಿದ್ದೆ, ಬಟ್ ವಾಕ್ ಮಾಡ್ತಾಯಿದ್ದೆ. ಮತ್ತು ಇವತ್ತು ಶುರು ಮಾಡಿದ್ದೀನಿ. ಜಾಸ್ತಿ ಹೊತ್ತು ಮಾಡೋದಿಲ್ಲ, ಅನಗ ಕೂಡ ಬೇಗ ಎದ್ದು ಬಂದು ಕೂತ್ಬಿಟ್ಟಿದ್ಲು. ಸೊ ಹಾಗಾಗಿ ಸ್ವಲ್ಪ ಹೊತ್ತೇ ಮಾಡಿ ನಂತರ ಸಾಕು ಅಂತ ಅಂದ್ಕೊಂಡೆ. ನೆಕ್ಸ್ಟ್ ಡೇಯಿಂದ ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡೋದು. ಹಾಗೆ ಯಾರೇ ಫಸ್ಟ್ ಡೇಯಿಂದ ಶುರು ಮಾಡೋರು ಒಂದೇ ಸಲ ಜಾಸ್ತಿ ಅಂತೂ ಖಂಡಿತವಾಗ್ಲೂ ಮಾಡಬಾರ್ದು. ನಾನು ಬ್ರೇಕ್ ಮಾಡಿರೋದ್ರಿಂದ ಬಾಡಿ ಪೇನ್ ಜಾಸ್ತಿ ಬಂದ್ಬಿಡುತ್ತೆ ಜಾಸ್ತಿ ಹೊತ್ತು ಮಾಡಿದ್ರೆ. ಸೊ ಹಾಗಾಗಿ ನಾನು ಅದೇ ಥರ ಪ್ಲ್ಯಾನ್ ಮಾಡಿಕೊಂಡೆ.
ವಾಕ್ ಮಾಡೋದ್ರಿಂದ ಕೂಡ ತುಂಬಾ ಚೆನ್ನಾಗಿ ವೆಯ್ಟ್ ಲಾಸ್ ಆಗುತ್ತೆ. ವೆಯ್ಟ್ ಮೇಂಟೈನ್ ಆಗೋದಕ್ಕೆ ವಾಕ್ ಕೂಡ ತುಂಬ ಸಹಾಯಕ. ಬೆನ್ನು ಇದ್ದವ್ರಿಗೆಲ್ಲ ಜಾಸ್ತಿ ಜಂಪ್ ಮಾಡಿ ಜಾಸ್ತಿ ಎಕ್ಸಸೈಸ್ ಮಾಡೋದಕ್ಕಾಗೋದಿಲ್ಲ, ಅಂಥವ್ರು ವಾಕ್ ಮಾಡಿದ್ರು ಓಕೆ. ಸೊ ವಾಕ್ ಮಾಡೋದ್ರಿಂದ ಎಸ್ಪೆಷಲ್ ನನ್ನ ಹಸ್ಬೆಂಡ್ ಏನಂದರೆ ಪ್ರತಿದಿನ 1 ಅವರ್ ವಾಕ್ ಮಾಡಿ ವಾಕ್ ಮಾಡಿ ಅವ್ರು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದಾರೆ, ಮತ್ತು ಫಿಟ್ ಕೂಡ ಆಗ್ತಾರೆ. ಸೊ ಹಾಗಾಗಿ ವಾಕ್ ಕೂಡ ತುಂಬ ಹೆಲ್ಪ್ಫುಲ್ ಆಗಿದೆ. ಹಾಗೇನೆ ಹೊರಗಡೆ ಬಂದೆ. ಹೊರಗಡೆ ಅಂತ ಎಂಥ ಚಂದ ವಾತಾವರಣ ನೋಡ್ತಾ ಇದ್ರೇ ಗೊತ್ತಾಗ್ಬೋದು. ಸೊ ಪ್ರಕೃತಿಗೆ ಒಂದ್ಸಲ ಕೈ ಮುಗಿದು ಇಲ್ಲೂ ಕೂಡ ನಾವು ಅಫರ್ಮೇಷನ್ಗಳನ್ನೆಲ್ಲ ಹೇಳ್ಕೊಬೋದು, ತುಂಬ ಚೆನ್ನಾಗಿರುತ್ತೆ.
ಸಮಯ ಇವಾಗ ಎಕ್ಸಾಕ್ಟಾಗಿ 6 ಗಂಟೆ ಆಯಿತು. ಹಿಂದ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಾನು ಒಂದ್ಸಲಾದ್ರೂ ಹೊರಗಡೆ ಬಂದು ಈ ಗಾಳಿನ ತಗೊಂಡು ಪ್ರಕೃತಿನ ನೋಡಿಕೊಂಡು ಕೈ ಮುಗ್ದು ಹೋಗ್ತೀನಿ. ನಿಜ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿವತ್ತು ಜಾಸ್ತಿ ವರ್ಕೌಟ್ ಮಾಡಿಲ್ಲ. ನಾನು ಕೂಡ ಬ್ರೇಕ್ ತಗೊಂಡು ಸುಮಾರು 15 ದಿನಗಳ ಮೇಲೆ ಆಗಿತ್ತು. ಹಾಗಾಗಿ ಒಂದೇ ದಿನ ತುಂಬ ಎಕ್ಸಸೈಸ್ ಮಾಡೋದು ಒಳ್ಳೆಯದಲ್ಲ. ನಿಧಾನಕ್ಕೆ ನಿಧಾನಕ್ಕೆ ಒಂದು 20 ನಿಮಿಷ, ಆ ನಂತರ ಅರ್ಧ ಗಂಟೆ, ಆ ನಂತರ 45 ನಿಮಿಷ ಆ ಥರ. ಸೊ ಇವತ್ತು ಸ್ವಲ್ಪ ಹೊತ್ತೇ ನಾನು ಎಕ್ಸಸೈಸ್ ಮಾಡಿದ್ದು.
ಹಾಗೆ ನಾನು ಮಧ್ಯಾಹ್ನಕ್ಕೆ ಬಿಸಿಬೇಳೆ ಬಾತ್ ಮಾಡೋ ಪ್ಲ್ಯಾನ್ ಇತ್ತು, ಅದಕ್ಕೋಸ್ಕರ ಇದು ಶೇಂಗಾನ ನೆನೆಸಿ ಇಟ್ಕೊಳ್ತಾ ಇದ್ದೀನಿ. ಶೇಂಗಾ ನೆನೆಸಿ ಬೇಯಿಸಿದಾಗ ಒಂಥರ ಸಖತ್ತಾಗಿರುತ್ತೆ, ಅದಕ್ಕೋಸ್ಕರ. ಹಾಗೆ ಅದಾದಮೇಲೆ ಒಂದು ಪುಟ್ಟ ರಂಗೋಲಿ ಇಡ್ತಾ ಇದ್ದೀನಿ. ಅನಗಂಗೆ ಪ್ರತಿದಿನ ಅಮ್ಮ ಯಾವ ರಂಗೋಲಿ ಇಡ್ತಾಳೆ ಅಂತ ನೋಡೋ ಕುತೂಹಲ ಇರುತ್ತೆ. ಹಾಗಾಗಿ ಅಮ್ಮ ಒಂದು ರಂಗೋಲಿ ಬಿಡಿಸು, ಅಮ್ಮ ಒಂದು ರಂಗೋಲಿ ಬಿಡಿಸು ಅಂತ ಹೇಳ್ತಾ ಇರ್ತಾಳೆ. ಸೊ ಅದಕ್ಕೋಸ್ಕರ ನಾನು ಕೈಯಲ್ಲೂ ರಂಗೋಲಿ ಬಿಡಿಸೋದನ್ನು ಸ್ವಲ್ಪ ದಿನದಿಂದ ರೂಢಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಜಸ್ಟ್ ಅಚ್ಚಾಕ್ತಾ ಇದ್ದೆ. ಸೊ ಹಾಗಾಗಿ ನನಗೆ ಅಷ್ಟು ಫ್ರೀ ಈ ಕೈಯಲ್ಲಿ ಬಿಡಿಸೋ ರಂಗೋಲಿ ಅಷ್ಟು ಕೈಗೆ ಬರ್ತಾ ಇರಲಿಲ್ಲ, ಚೆನ್ನಾಗಿ ಶೇಪ್ ಬರ್ತಾ ಇರಲಿಲ್ಲ. ಬಟ್ ಇವಾಗ ಇವಾಗ ಸ್ವಲ್ಪ ರೂಢಿ ಆಗ್ತಾ ಇದೆ. ಸೊ ಈ ಥರ ಪುಟ್ಟ ಪುಟ್ಟ ರಂಗೋಲಿನ ಇಟ್ಟಿದ್ದಾಯಿತು. ಹಾಗೆ ಪ್ರತಿದಿನ ರಂಗೋಲಿ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡ್ತಾರಲ್ವ, ಆವಾಗ ಒಂದು ಪ್ರಾರ್ಥನೆಯನ್ನು ಮಾಡಬೇಕಂತೆ. ಸೊ ಈ ಒಂದು ಏನು ಬಾಗಿಲಿದೆ ಅಲ್ವಾ ದ್ವಾರ, ಈ ದ್ವಾರದ ಒಳಗೆ ಏನು ಪಾಸಿಟಿವ್ ಎನರ್ಜಿ ತುಂಬಿರುತ್ತೆ, ಆಯುಷ್ಯ ಆರೋಗ್ಯ ಸಮೃದ್ಧಿನೇ ತುಂಬಿರುತ್ತೆ. ಹಾಗೆ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೆ ಈ ದ್ವಾರದಿಂದ ಹೊರಗಡೆ ಹೋಗಿ ಪ್ರಕೃತಿಯಲ್ಲಿ ಲೀನವಾಗಿ ಹೋಗ್ತಾ ಇದೆ ಅನ್ನುವಂಥ ಒಂದು ಥಾಟ್ಸನ್ನು ರಿಲೀಸ್ ಮಾಡಿಕೊಂಡು ನಾವು ಕೈ ಮುಗಿದು ಮನೆ ಒಳಗಡೆ ಬರಬೇಕಂತೆ. ಸೊ ಅದನ್ನು ನಾನು ಪ್ರತಿದಿನ ಕೂಡ ಮಾಡ್ತೀನಿ. ಹಾಗೆ ಕೆಲವೊಂದಿರುತ್ತೆ ಮಡಿ ಮೈಲ್ಗೆ ಸ್ನಾನ ಅದೆಲ್ಲ ಏನೂ ಇಲ್ಲ, ಯಾವ ಅಫರ್ಮೇಷನ್ಗಳನ್ನು ಮಾಡ್ಕೊಳ್ಳುವಾಗಲೂ ಕೂಡ ಆ ಥರದ್ದು ಏನೂ ಇಲ್ಲ. ನಮ್ಮ ಮನಸ್ಸು ಮಡಿಯಿಂದ ತುಂಬಿರ್ಬೇಕಷ್ಟೇ, ದೇಹ ಒಂದೇ ಅಲ್ಲ, ಮನಸ್ಸು ಶುದ್ಧವಾಗಿರಬೇಕು. ಸೊ ಹಾಗೆ ನಾನು ದೋಸೆಗೆ ನೆನೆ ಹಾಕಿ ಇಟ್ಕೊಂಡಿದ್ದನ್ನು ಬೆಳಗ್ಗೆನೇ ರುಬ್ಕೊಂಡೆ. ಅದೇ ಗರ್ಗರಿಯಾಗಿಯೇ ಬರುತ್ತೆ ದೋಸೆ, ಏನು ತೊಂದರೆ ಇಲ್ಲ. ಅಕ್ಕಿ ಮತ್ತು ಉದ್ದು, ಮೆಂತೆ ಹಾಗೆ ಅವಲಕ್ಕಿ ಇಷ್ಟು ಹಾಕಿ ನಾನು ರಾತ್ರಿ ನೆನೆಸಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಅದನ್ನು ರುಬ್ಕೊಂಡಿದ್ದೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ. ಬೆಳಗ್ಗೆ ರುಬ್ಬಿದ್ರೂ ಕೂಡ ಹುಳಿ ಬರಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ, ಅವಲಕ್ಕಿ ಹಾಕಿರೋದ್ರಿಂದ ತುಂಬ ಗರ್ಗರಿಯಾಗಿ ದೋಸೆ ಬರುತ್ತೆ. ಹಾಗೆ ವಾಷಿಂಗ್ ಮಿಷನ್ಗೆ ಎಲ್ಲ ಬಟ್ಟೆಗಳನ್ನು ಹಾಕ್ತಾಯಿದ್ದೀನಿ. ಇವ್ರ ಪರ್ಸ್ ಹಂಗೇನೆ ಇತ್ತು, ತೆಗೆದು ತೋರಿಸ್ತಾ ಇದ್ದೆ, ಎಲ್ಲ ಹೋಗಿತ್ತು ಇವಾಗ ದುಡ್ಡೆಲ್ಲ ಅಂಥೇಳಿ.
ಸೊ ಹಾಗೆ ನಾನು ಇತ್ತೀಚೆಗೆ ರಿನ್ ಮ್ಯಾಟಿಕ್ ಲಿಕ್ವಿಡ್ನ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಈ ಕಂಫರ್ಟೆಲ್ಲ ಹಾಕೋ ಅವಶ್ಯಕತೆಯೇ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಘಮ ಘಮ ಅಂತಿರುತ್ತೆ. ಸೊ ಅದನ್ನೇ ನಾನು ಬಳಸೋದು ವಾಶ್ ಮಾಡೋದಕ್ಕೆ. ಸೊ ಹಾಗೆ ಅದು ಆ ಕಡೆ ಆಗ್ತಾಯಿದೆ, ವಾಶ್ ಆಗ್ತಾ ಇರುತ್ತೆ. ಪಕ್ಕದ ಇವಾಗ ನಾನು ತಿಂಡಿಗೆ ದೋಸೆ ಹಿಟ್ಟು ರುಬ್ಬಿಟ್ಕೊಂಡಿದ್ನಲ್ಲ, ಇವಾಗ ಒಂದು ಚಟ್ನಿ ಮಾಡೋಣ ಅಂತ ಎಣ್ಣೆ, ಸ್ವಲ್ಪ ಶುಂಠಿ, ಒಂದು ಹಸಿಮೆಣಸು ಎಣ್ಣೆಲಿ ಹುರ್ಕೊಂಡು ಸ್ವಲ್ಪ ಏನು ಕರಿಬೇವಿನೆಲ್ಲನೂ ಹುರ್ಕೊಂಡಿದ್ದೆ. ಅದನ್ನೆಲ್ಲ ಸೇರಿಸಿ ತೆಂಗಿನ ತುರಿಗೆ ಹಾಕಿ ನಾನು ಒಂದು ಚಟ್ನಿ ರುಬ್ಕೊಂಡೆ. ಹಾಗೆ ಇದು ನಾನು ಅಕ್ಷಯಕಲ್ಪ ಆರ್ಗ್ಯಾನಿಕ್ ಮಿಲ್ಕ್ನ ಮೊದಲೇ ನಾನು ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮಗಳಿಗೆ ತುಂಬ ಚೆನ್ನಾಗಿ ಸೆಟ್ ಆಗಿದೆ. ಸೊ ಈ ಥರ ಕಟ್ ಮಾಡಿ ಒಗೆಯೋ ಅಂದರೆ ಎಸೆಯೋದು ಬದಲು ಅಲ್ಲೇ ಹಂಗೆ ಇಟ್ಟರೆ ಒಂದು ಚಿಕ್ಕ ಪೀಸು ಪ್ಲಾಸ್ಟಿಕ್ಕು ವೇಸ್ಟ್ ಆಗಲ್ಲ ಅಂತ ಎಷ್ಟು ಈಗೊಂದು 5 ವರ್ಷದಿಂದ ನನಗೆ ಗೊತ್ತಾದಾಗಿಂದ ನಾನು ಹಾಗೆ ಮಾಡ್ತಾಯಿದ್ದೀನಿ. ಒಂದು ವೇಳೆ ಕಟ್ಟಾದರೆ ಆ ಪ್ಲಾಸ್ಟಿಕ್ ಏನು ಪ್ಯಾಕೆಟ್ ಇದೆಯಲ್ಲ ಅದ್ರ ಒಳಗಡೆನೆ ಹಾಕ್ತೀನಿ. ಸೊ ಹೀಗೆ ನಮ್ಮ ಹತ್ರ ಆದಷ್ಟು ಪ್ರಯತ್ನ ಮಾಡೋದಷ್ಟೇ. ಚಿಕ್ಕ ಚಿಕ್ಕ ಕೆಲಸನೂ ಕೂಡ ಒಂಥರ ಪರಿಸರಕ್ಕೆ ಹೆಲ್ಪ್ ಮಾಡುತ್ತೆ. ಪ್ಲಾಸ್ಟಿಕ್ ಆ ಥರ ಭೂಮಿಯೊಳಗೆ ಹೋಗೋದನ್ನು ತಪ್ಪಿಸ್ಬೋದು. ನೋಡಿ, ನಾನು ಬೆಳಗ್ಗೆ ರುಬ್ಬಿರುವಂಥ ಹಿಟ್ಟು ಇದು ಹುಳಿ ಬರಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಗರ್ಗರಿಯಾಗಿ ದೋಸೆ ಬಂದಿದೆ ಅಂತ. ಸೊ ದೋಸೆ ನಾನು ಈ ಥರ ಗರ್ಗರಿ ದೋಸೆ ಆದರೆ ಮೂರು ದೋಸೆ ತಿಂತೀನಿ ಆಯಿತಾ. ಕೆಲವೊಂದು ದಿನ 2, ಕೆಲವೊಂದು ದಿನ ತಿನ್ಬೇಕನ್ಸಿದ್ರೆ 3 ದೋಸೆ ಕೂಡ ತಿಂತೀನಿ. ಸೊ ಬೆಳಗ್ಗೆ ಅಷ್ಟೇ ದೋಸೆ ಮತ್ತು ಚಟ್ನಿ, ಹಾಗೆ ಒಂಚೂರು ಟೀ ಮಾಡ್ಕೊಂಡು ಕೂಡ ಕುಡ್ದಿದ್ದೀನಿ. ಅದಾದಮೇಲೆ ನನಗೇನೋ ಡೀಪ್ ಕ್ಲೀನ್ ಮಾಡಬೇಕು ಅಂತ ಅನಿಸ್ತು, ತುಂಬ ಡಸ್ಟ್ ಅಂತ ಅನಿಸ್ತಾಯಿತ್ತು. ಸೊ ಏನು ಮಾಡಿದೆ, ಇಲ್ಲಿ ಕಿಟಕಿ ಎಲ್ಲ ಕ್ಲೀನ್ ಮಾಡಿದೆ. ಆನಂತರ ಬಾಲ್ಕನಿ ಕ್ಲೀನ್ ಮಾಡೋಕ್ಕೆ ಹೋದೆ, ಸಿಕ್ಕಾಪಟ್ಟೆ ಡಸ್ಟಾಗಿ ತಲೆಗೆಲ್ಲ ಮತ್ತೆ ಸ್ನಾನ ಮುಗಿಸ್ಕೊಂಡು ಬಂದೆ. ಸೊ ಹಾಗೆ ಇವಾಗ ಬಿಸಿಬೇಳೆ ಬಾತ್ ಮಾಡೋದಕ್ಕೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿ, ಒಂದು ಅರ್ಧ ಲೋಟ ಆಗುವಷ್ಟು ತೊಗರಿಬೇಳೆ, ಕಾಲು ಲೋಟ ಹಸಿರುಬೇಳೆ ಇಷ್ಟು ಹಾಕಿ ಇದನ್ನು ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆ ಹಾಗೆ ನೆನೆಸಿ ಇಡ್ತೀನಿ. ನೀರು ಹಾಕಿ ಒಂದು 4 ಲೋಟ ನೀರು ಹಾಕಿದ್ದೆ. ಸೊ ನೋಡ್ಕೋಬೇಕು ನೀರು ಎಷ್ಟು ಬೇಕು ಅಂತ ಹೇಳಿ. ನೀರು ಹಾಕಿ ಇದನ್ನು ಹಾಗೇನೆ ನೆನೆ ಹಾಕಿ ಇಟ್ಕೊಳ್ತೀನಿ. ಹಾಗೆ ತರಕಾರಿಗೆ ಕ್ಯಾರೆಟು, ಬೀನ್ಸು, ಟೊಮೆಟೊ, ಈರುಳ್ಳಿ, ಸೊ ಇದನ್ನೆಲ್ಲ ಇಟ್ಕೊಂಡಿದ್ದೆ. ನನ್ನ ಹತ್ರ ನಾನು ಸುಮಾರು ಸಲ ನೋಡ್ತೀನಿ ಮಾರ್ಕೆಟಲ್ಲಿ ನನಗೆ ನವಿಲು ಕೋಲೆ ಸಿಗೋದಿಲ್ಲ. ನವಿಲು ಕೋಸು ಅಂತ ಹೇಳ್ತಾರಲ್ವ ಅದು, ಆ ಒಂದು ತರಕಾರಿ ಸಿಗ್ತಾನೇ ಇಲ್ಲ. ಅದೊಂಥರ ರುಚಿಯಾಗುತ್ತೆ ಸಾಂಬಾರಿಗೆ ಮತ್ತು ಇದಕ್ಕೆಲ್ಲ ಹಾಕಿದ್ರೆ. ಸೊ ಹಾಗೇ ಇವಾಗ ನೆನೆಸಿ ಇಟ್ಕೊಂಡಿದ್ನಲ್ಲ ಅದು ಪಕ್ಕದಲ್ಲಿ ಇಟ್ಕೊಂಡೆ ಬೇಳೆ ಎಲ್ಲ. ಇದು ಬೆಳಗ್ಗೆನೇ ನೆನೆಸಿರೋ ಶೇಂಗಾ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಎಲ್ಲ ತರಕಾರಿ ಹಾಕ್ತಾ ಹಾಕ್ತಾ ನಾನು ಈರುಳ್ಳಿನ ಆಮೇಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟೆ. ಓ ಆಮೇಲೆ ಹಾಕ್ಬಿಟ್ನಲ್ಲ ಅಂತ ಅನಿಸ್ತು. ಇರಲಿ, ಹಾಗೇನೆ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಒಂದು 4ರಿಂದ 5 ವಿಸಲ್, 4 ವಿಸಲ್ ಹಾಕ್ಸಿದ್ದೆ ಅನ್ಸುತ್ತೆ. ಅಷ್ಟೊತ್ತಿಗಾಗಲೇ ತುಂಬ ತಡ ಆಗಿಬಿಟ್ಟಿತ್ತು. ನಾನು ಇವತ್ತು ಡೀಪ್ ಕ್ಲೀನಿಂಗ್ ಅಂತ ಹೇಳಿ ತುಂಬ ಸಮಯ ತೊಗೊಂಡಿದ್ದೆ. ಹಾಗಾಗಿ ಸ್ವಲ್ಪ ಕುಕ್ಕರ್ನ ಬೇಗನೆ ತೆಕ್ಕೊಳ್ತಾ ಇದ್ದೀನಿ.
ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಬಿಸಿ ನೀರು ಹಾಕಿ ಒಂಚೂರು ತೆಳ್ಳಗೆ ಮಾಡಿಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಹಾಗೆ ಹುಳಿಗೆ ಈ ರಸನ ಹಾಕ್ಕೊಳ್ತಾ ಇದ್ದೀನಿ, ಹುಣಸೆಹಣ್ಣಿನ ರಸ. ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಯೋ ಹಂತದಲ್ಲಿ ಇವಾಗ ಒಂದು ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಬಿಸಿಬೇಳೆಬಾತ್ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಸಂಪೂರ್ಣವಾಗಿ ಒಗ್ಗರಣೆನ ಇದು ತುಪ್ಪದಲ್ಲಿ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿ ಘಮ ಇರುತ್ತೆ. ಮತ್ತು ಇಂಗು ಕೂಡ ನಾನು ಪ್ರಮುಖವಾಗಿ ಬಳಸಿದ್ದೀನಿ, ಇಂಗು ಹಾಕಿದ್ದೀನಿ ಒಗ್ಗರಣೆಗೆ. ಹಾಗೆ ಒಣಮೆಣಸು ಅದೆಲ್ಲ ಹಾಕಿರೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡೆ ರುಚಿಗೆ ತಕ್ಕಷ್ಟು. ಹಾಗೆ ಈ ಕುದಿಯೋ ಹಂತದಲ್ಲಿ ನಾನು ಮೇಲ್ಗಡೆಯಿಂದ ಸ್ವಲ್ಪ ಕರಿಬೇವಿನೆಲೆ ಹಾಕಿ ಒಂದು ಸಲ ಹಿಂಗೆ ಮಿಕ್ಸ್ ಮಾಡಿ ಹಾಗೆ ಮುಚ್ಚಿಟ್ಬಿಡ್ತೀನಿ. ಇದರಿಂದ ಘಮ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ಹೀಗೆ ನಾನೊಂದು ಬಿಸಿಬೇಳೆ ಬಾತನ್ನು ಮಾಡಿಕೊಂಡು ಮಧ್ಯಾಹ್ನ ನಾವೆಲ್ಲ ತಿಂದಿದ್ದಾಯಿತು. ಇಷ್ಟು ಹೇಳ್ತಾ ನನ್ನ ಒಂದು ರುಟೀನ್ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ನನ್ನ ವ್ಲಾಗ್ಗಳು ಇಷ್ಟ ಆದರೆ ದಯವಿಟ್ಟು ಒಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.